ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ಏನೆಂದರೆ, ಇವತ್ತು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ. ಇದು ದೀಪಾವಳಿ ಕಾರ್ತಿಕ ಸೋಮವಾರ ಅದರಲ್ಲಿ ಪೂಜೆ ನಡೆಯುವುದು. ಹೋದ ವರ್ಷವೂ ಕೂಡ ಬಂದಿದ್ದೆ, ಈ ವರ್ಷವೂ ಕೂಡ ಹೋಗಿದ್ದೀನಿ. ಎರಡು ವರ್ಷ ಆಗಿದೆ ನಾನು ಈ ದೇವಸ್ಥಾನಕ್ಕೆ ಹೋಗಿ. ಇಲ್ಲಿ ಬಂದ ತಕ್ಷಣ ಫಸ್ಟು ಟೈಮು ಮಾಡೋದೇ ಸ್ನಾನ. ಸ್ನಾನ ಮಾಡಿಕೊಂಡು ಹೋಗಿ ಅಲ್ಲಿ ಪೂಜೆ ಕೊಡಬೇಕಂತೆ. ಪೂಜೆ ಕೊಟ್ಟು ಮತ್ತು ಉರುಳು ಸೇವೆನೂ ಕೂಡ ಮಾಡ್ತಾರೆ. ಉರುಳು ಸೇವೆ ಅವ್ರಿಗೆ ಎಷ್ಟು ಉರುಳು ಸೇವೆ ಮಾಡಬೇಕು ಅಷ್ಟು ಹರ್ಸ್ಕೊಂಡಿರ್ತಾರೆ, ಅಷ್ಟು ಉರುಳು ಸೇವೆ ಮಾಡ್ತಾರೆ. ನೋಡಿ, ಪ್ಲೇಸ್ ತೋರಿಸ್ತಾ ಇದ್ದೀನಿ ಹೇಗಿದೆ. ಸಿಕ್ಕಾಪಟ್ಟ ಭಕ್ತರು ಬಂದಿದ್ದಾರೆ. ಬಂದು ಇಲ್ಲಿ ಅಡುಗೆ ಮಾಡಿ ಮತ್ತು ಅವ್ರ ಕೈಲಿ ಏನಾಗುತ್ತೆ ಅದನ್ನು ಮಾಡಿಕೊಂಡು ಊಟ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದಂತೆ. ಫಸ್ಟು ಹೋಗೋದು ಎಂಟ್ರೆನ್ಸ್ ಇದು. ಮತ್ತು ಬಸವಣ್ಣ ಇರುತ್ತೆ, ಬಸವಣ್ಣನ ಪಕ್ಕ ಟಿಕೆಟ್ ಕೊಡ್ತಾರೆ, ಐವತ್ತು ರೂಪಾಯಿ ಟಿಕೆಟು. ಟಿಕೆಟ್ ತೊಗೊಂಡು ನಾವು ಕ್ಯೂ ಅಲ್ಲಿ ಹೋಗೋಕ್ಕಾಗಲ್ಲ, ಮಕ್ಳುಗಳು ಕರ್ಕೊಂಡು ಹೋಗಿದ್ದೀವಿ ಅಂದ್ಬಿಟ್ಟು ಕ್ಯೂವಲ್ಲೇ ಹೋದ್ವಿ. ಇಲ್ಲಿ ಫಸ್ಟು ಬಸವಣ್ಣ ಸಿಗುತ್ತೆ. ಬಸವಣ್ಣ ಸಿಕ್ಕಿದ್ಮೇಲೆ ಇಲ್ಲಿ ಹಣ್ಣು ಕಾಯಿ ಎಲ್ಲ ಪೂಜೆ ಮಾಡಿ ಕೊಡ್ತಾರೆ. ಒಳಗಡೆ ಎಂಟ್ರೆನ್ಸು ಕ್ಯೂ ಸಿಸ್ಟಮಲ್ಲಿ ಹೋಗಬೇಕು. ನಾನು ಜೂಮ್ ಮಾಡಿ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ ನೋಡಿ ದೇವ್ರನ್ನ. ಇದೇ ಮತ್ತಿತಾಳೇಶ್ವರ ದೇವರು. ನನಗೂ ಗೊತ್ತಿರಲಿಲ್ಲ, ನಾನು ಹೋದ ವರ್ಷವೂ ಕೂಡ ಬಂದಿದ್ದೆ, ಈ ವರ್ಷವೂ ಕೂಡ ಬಂದಿದ್ದೀನಿ. ಇಲ್ಲಿ ವಿಶೇಷ ಪೂಜೆ ಅಂದರೆ ಇಲ್ಲಿ ನಾಗದೇವತೆಗಳು, ಸುಮಾರು ನಾಗದೇವತೆಗಳಿದ್ದಾವಂತೆ. ಇಲ್ಲಿ ಆರು ಗಂಟೆ ಒಳಗಡೆ ಯಾರೂ ಕೂಡ ಇರಂಗಿಲ್ವಂತೆ. ಇಲ್ಲಿ ನೋಡಿ, ಅಲ್ಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಬಂದು ಇಲ್ಲಿ ಹಾಲು ತುಪ್ಪ ಬಿಟ್ಟು ಪೂಜೆ ಮಾಡ್ತಾರೆ. ನಾನು ವಿಡಿಯೋ ಮಾಡಿದ್ದೀನಿ ನೋಡಿ. ಇಲ್ಲಿ ಸುಮಾರು ನಾಗದೇವತೆ ವಿಗ್ರಹಗಳಿವೆ ನೋಡಿ. ಇದಕ್ಕೇನೆ ಹಾಲು ತುಪ್ಪ ಪೂಜೆ ಮಾಡೋದು. ಮತ್ತು ನಾಗರಗಳಾಗಿರುತ್ತಲ್ಲ, ಅವರು ತುಂಬ ಬಂದು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ, ಅವರಿಗೆ ತುಂಬ ಒಳ್ಳೆಯದಾಗೋದು. ಇಲ್ಲಿ ಇಲ್ಲೊಂದು ಗಣಪತಿ ದೇವಸ್ಥಾನ ಇದೆ ನೋಡಿ, ಒಂದು ಸ್ವಲ್ಪ ತೋರಿಸಿದ್ದೀನಿ. ಗಣಪತಿ ದೇವಸ್ಥಾನ ಇದೆ, ಅದು ಆಗಿದೆ. ಅದೆಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಫಲಾರ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಪಲಾವ್ಗೆಲ್ಲ ಹಚ್ಕೊಳ್ತಾ ಇದ್ದಾರೆ. ನಾವೆಲ್ಲ ಸೇರಿ ಗ್ರೂಪ್ ಬಂದಿದ್ದೀವಿ, ಒಂದು ವ್ಯಾನ್ ಮಾಡ್ಕೊಂಡು ಬಂದಿದ್ದು. ಇಲ್ಲಿ ಪಾಯಸಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ನಾವು ಕೂತ್ಕೊಂಡು ವಡೆಕಾಳು ರುಬ್ತಾ ಇದ್ದೀವಿ, ವಡೆಕಾಳು ರುಬ್ತಾ ಇದ್ದೀವಿ ನೋಡಿ. ಇಲ್ಲಿ ಕಲ್ಲು ಮತ್ತು ಪ್ರತಿಯೊಂದು ಒಲೆಗಳು ಎಲ್ಲ ಕೂಡ ಇದೆ. ನೀವು ಕೂಡ ಬಂದು ಒಂದ್ಸಲಿ ನೋಡಿ, ತುಂಬ ಒಳ್ಳೆಯದಂತೆ. ನಾಗರ ಆಗಿರುತ್ತಲ್ಲ, ಅವರು ಬಂದು ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೆಯದಂತೆ. ನಮಗೂ ಗೊತ್ತಿರಲಿಲ್ಲ, ನಾವು ಹೋದ ವರ್ಷ ಇಂದ ಬರ್ತಾ ಇರೋದು. ಇವು ಹೋದ ವರ್ಷ ಮತ್ತು ಈ ವರ್ಷ ಎರಡು ವರ್ಷದಿಂದ ಬಂದು ಸ್ಟಾರ್ಟಿಂಗ್ ಬಂದಿದ್ದೀನಿ ನೋಡಿ. ಇಲ್ಲಿ ಕಾಳು ಆಡಿಸ್ತಾ ಕೂತಿದ್ದೀವಿ. ಮತ್ತು ನನ್ನ ಫ್ರೆಂಡು ನಾನು ಇಬ್ಬರು ಕೂಡ ವಡೆಕಾಳು ರುಬ್ತಾ ಇದ್ದೀವಿ. ಕಲ್ಲಲ್ಲಿ ಆಡಿಸಿ ವಡೆ ಮಾಡಿದ್ರೆ ತುಂಬ ರುಚಿಕರವಾಗಿ ಚೆನ್ನಾಗಿರುತ್ತೆ. ಅದರಿಂದ ಇಲ್ಲಿ ಕಲ್ಲಲ್ಲೇ ರುಬ್ಬೋದು. ಇದೆಲ್ಲ ರುಬ್ಬಿ ತಗೊಂಡೋಗಿ ಅಲ್ಲಿ ಕೊಟ್ಟಿದ್ದೀವಿ ನೋಡಿ. ಇಲ್ಲಿ ಸರೌಂಡಿಂಗ್ ತುಂಬ ಜನ ಅಡುಗೆ ಮಾಡ್ತಾಯಿದ್ದಾರೆ.
ಎಷ್ಟು ಜನ ಬರ್ತಾರೆ ಅವರೆಲ್ಲ ಬಂದು ಫ್ಯಾಮಿಲಿ ಸಹಿತ ಬಂದು ಇಲ್ಲಿ ಅಡುಗೆ ಮಾಡಿ ಜನಗಳಿಗೆ ಊಟ ಹಾಕಿ ಅವರು ಊಟ ಮಾಡ್ಕೋದ್ರೆ ತುಂಬ ಒಳ್ಳೆಯದಂತೆ. ಇಲ್ಲಿ ವಡೆ ತಟ್ತಾ ಇದ್ದಾರೆ ನೋಡಿ, ನಮ್ಮ ಕಡೆಯವರು ವಡೆ ತಟ್ಟಿಬಿಟ್ಟು ವಡೆ ಬೇಯಿಸ್ತಾ ಇದ್ದಾರೆ. ವಡೆ ಅಂತೂ ಸೂಪರಾಗಿ ಚೆನ್ನಾಗಿ ಮಾಡಿದರು. ಅಜ್ಜಿ ಯಾರೋ ಬೇರೆಯವರು ಅಜ್ಜಿ ತಟ್ಟುತ್ತಾ ಇದ್ದಾರೆ ವಡೆನ. ಚೆನ್ನಾಗೂ ಕೂಡ ವಡೆ ಬಂದಿತ್ತು, ಕಲ್ಲಲ್ಲಿ ರುಬ್ಬಿದ್ದಲ್ವ, ಅದರಿಂದ ವಡೆನೂ ಕೂಡ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ಚೆನ್ನಾಗಿ ಬಂದಿತ್ತು. ನಾನು ಫುಲ್ ವೀಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಕಟ್ ಕಟ್ ಮಾಡಿ ವೀಡಿಯೋ ಮಾಡಿದ್ದು. ತುಂಬ ರಸ್ಸಾಗಿತ್ತು ಜನನೂ ಕೂಡ. ಕ್ಯೂ ಅಲ್ಲಿ ಅಂತೂ ನಾವು ಎರಡೂವರೆ ಪೂಜೆ ಮಾಡ್ಸೋಕೆ ಹೋದಾಗ ಅವಾಗಲೂ ಕೂಡ ರಶ್ ಇತ್ತು. ಅಲ್ಲಿ ಆರು ಗಂಟೆ ಮೇಲೆ ಜನ ಯಾರೂ ಇರೋಂಗಿಲ್ವಂತಲ್ಲ, ಅದರಿಂದ ಬೇಗ ಬೇಗ ಬಂದು ಅಡುಗೆ ಮಾಡಿ ಪೂಜೆ ಮಾಡಿ ಊಟ ಹಾಕಿ ಎಲ್ಲರಿಗೂ ಕೂಡ ಹೋಗ್ತಾರೆ. ಇಲ್ಲಿ ನೋಡಿ ಸರೌಂಡಿಲ್ಲಿ ತುಂಬ ಜನ ಅಡುಗೆ ಮಾಡಿ ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಕೋತಾರೆ ಜಾಗನ. ತುಂಬ ಜನ, ಸಿಕ್ಕಾಪಟ್ಟೆ ರಶ್ಶು, ಎಲ್ಲೂ ಕೂಡ ಜಾಗ ಓಡಾಡೋಕ್ಕೂ ಕೂಡ ಬಿಟ್ಟಿರಲಿಲ್ಲ. ಅವರೇ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾಯಿದ್ರು. ಇಲ್ಲಿ ನಮ್ಮದು ಊಟ ರೆಡಿ ಆಗಿದೆ. ಹಾಕ್ತಾರೆ ಪಲಾವು ಮತ್ತು ಪಾಯಸ ಮತ್ತು ವಡೆ, ಒಂಥರ ಪಲ್ಯ ಮಾಡಿದರು. ಸಖತ್ತಾಗಿತ್ತು ಊಟ ಅಂತೂ. ವಡೆ ಇಲ್ಲಿ ಬಡಿಸ್ತಾ ಇದ್ದಾರೆ, ನಾವೆಲ್ಲ ಊಟಕ್ಕೆ ಕೂತಿದ್ದೀವಿ. ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ ನಾನು. ವಡೆ ಮತ್ತು ಪಲಾವು ಇಲ್ಲಿ ನಮ್ಮ ಕಡೆಯವರೆಲ್ಲ ಊಟ ಮಾಡ್ತಾಯಿದ್ದಾರೆ. ಇಲ್ಲಿ ನಾನು ಕೂಡ ಕೂತಿದ್ದೀನಿ ನೋಡಿ. ಎಲ್ಲ ನಮ್ಮ ಫ್ರೆಂಡ್ಗಳೆಲ್ಲ ಸೇರಿ ಒಂದು ಒಂದು ಹದಿನೈದು ಸೀಟ್ ಬಂದಿದ್ವಿ ನಾವು. ಇದೇ ಇವತ್ತಿನ ವಿಶೇಷ ಪೂಜೆ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.